ದಿನಾಂಕ ರಂದು ಗೋಲ್ ಗುಂಬಜ್ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಅಕೀಲ್ ಚೌಕ್ ಅಲ್ಲಿ ಒಂದು ಪ್ರಕರಣ ಕೋಲೆ ಪ್ರಕರಣ ದಾಖಲಾಗಿರುತ್ತದೆ ವರದಿಯಾಗಿರುತ್ತದೆ ಇದರಲ್ಲಿ ಒಬ್ಬ ಅಯಾನ್ ಅನ್ನೋವನ ವ್ಯಕ್ತಿಗೆ ಹತ್ತೊಂಬತ್ತು ವರ್ಷ ವಯಸ್ಸಿನ ಅಯಾನ್ ಯುವ ಯಾರೊಬ್ಬ ಕೊಲೆ ಮಾಡಿದ್ದಾನೆ ಅಂತ ಮಾಹಿತಿ ಬಂದಿರುತ್ತದೆ ಇದರಲ್ಲಿ ಮತ್ತೆ ಅದಾದ ನಂತರ ಅಯಾನ್ ಅಣ್ಣ ಒಂದೊಂದು ಕಂಪ್ಲೇಂಟ್ ಕೊಟ್ಟಿರ್ತಾರೆ ಆ ಕಂಪ್ಲೇಂಟ್ ಆಧಾರದ ಮೇಲೆ ಒಂದು ಕೋಲೆ ಕೇಸನ್ನು ಗೋಲುಗುಂಬಸ್ ಪೊಲೀಸ್ ಠಾಣೆಯಲ್ಲಿ ದಾಖಲಿಸಿದ್ರು ಇದರಲ್ಲಿ ಕಂಪ್ಲೇಂಟ್ ಪ್ರಕಾರ ಅಯಾನ್ ಮತ್ತು ಅವರು ಮತ್ತೆ ಕೆಲವು ಗೆಳೆಯರು ಎಲ್ಲ ಸೇರ್ಕೊಂಡು ಪುಣೆಯಿಂದ ಪುಣೆಯಿಂದ ವಿಜಯಪುರಕ್ಕೆ ಒಂದು ಮದ್ವೆಗೋಸ್ಕರ ಬಂದಿರ್ತಾರೆ ಆ ದಿವಸ ಮದ್ವೆ ಪಹಾಡಖಾಣಾ ಪಹಾಡಖಾನಾ ಹಾಲಲ್ಲಿ ಮದುವೆ ಆಗಿರ ಮದ್ವೆ ಆಗ್ತಾ ಇರ್ತದೆ ಇದರಲ್ಲಿ ಆರೋಪಿತನು ಇವನಿಗೆ ಅಯಾನಿಂದ ಅಯಾನ್ ಅಯಾನ್ ಕಡೆಯಿಂದ ಇದರಲ್ಲಿ ಆರೋಪಿತನು ಆ ಒಂದು ನಿಶ್ಚಿತಾರ್ಥ ಮುರಿದು ಹೋಗಿದೆ ಅದು ಅಯಾನಿಂದ ಮುರಿದಿದೆ ಅಂತ ಒಂದು ಸೆಟ್ ಆರೋಪಿತನಿಗೆ ಇರುತ್ತದೆ ಮತ್ತೆ ಆರೋಪಿ ಬಿಜಾಪುರದವನು ಇವನು ಪುಣೆಯಿಂದ ಬಿಜಾಪುರಕ್ಕೆ ಬಂದಿರ್ತಾರೆ ಆ ಮ್ಯಾರೇಜ್ ಹಾಲ್ ಅಲ್ಲಿ ಇರುವಾಗ ಅಲ್ಲಿಂದ ಅಯಾನ್ ತಮ್ಮ ಗೆಳೆಯನ ಜೊತೆ ಪಕ್ಕದಲ್ಲಿರುವಂತಹ ಒಂದು ಅಂಗಡಿಗೆ ಚಹಾ ಗುಡಿಯಕ್ಕೆ ಹೋಗ್ತಾನೆ ಅವಾಗ ಆರೋಪಿ ಸಹ ಅವನಿಗೆ ಹಿಂಬಾಲಿಸಲ್ಲಿ ಹೋಗ್ತೇನೆ ಹೋಗ್ತಾನೆ ಅಲ್ಲಿ ಹೋಗ್ ನಂತರ ಆರೋಪಿತನು ಅವನ ಮೇಲೆ ಚಾಕುವಿನಿಂದ ಹಲ್ಲೆ ನಡೆಸಿರುತ್ತಾನೆ ಇದರಲ್ಲಿ ಅಯಾನ್ ಮೃತಪಟ್ಟಿರುತ್ತಾನೆ ಈ ಸಲುವಾಗಿ ಒಂದು ಗೋಲ್ಗುಂಬಜಲ್ಲಿ ಅಲ್ಲಿ ಕೇಸ್ ದಾಖಲಾಗಿದೆ ಮತ್ತೆ ಇದರಲ್ಲಿ ಮುಂದಿನ ತನಿಖೆ ನಡೆಸಿ ಕೂಡಲೇ ಘಟನಾ ಸ್ಥಳಕ್ಕೆ ಧಾವಿಸಿ ಅಹ್ ಗೋಲ್ಗುಂಬಜ್ ಇನ್ಸ್ಪೆಕ್ಟರ್ ನೇತೃತ್ವದ ತಂಡ ಈ ಪ್ರಕರಣವನ್ನು ಈ ಪ್ರಕರಣದಲ್ಲಿ ಭಾಗಿಯಾದ ಆರೋಪಿ ಆರೋಪಿತ ಹುಸೇನ್ ವಯಸ್ಸು ಇಪ್ಪತ್ತೊಂದು ವರ್ಷ ಇಪ್ಪತ್ತೈದು ವರ್ಷ ಇವನಿಗೆ ದಸ್ತಗಿರಿ ಮಾಡಿರ್ತಾರೆ ಮತ್ತೆ ಈ ಪ್ರಕರಣದಲ್ಲಿ ಇನ್ನು ಮುಂದಿನ ತನಿಖೆ ನಡೆಸಲಾಗ್ತದೆ ಇದ್ರಲ್ಲಿ ಮೇಲ್ನೋಟಕ್ಕೆ ಈಗ ಸದ್ಯಕ್ಕೆ ಸದ್ಯದ ಹಂತದಲ್ಲಿ ಸಿಕ್ಕಿರುವ ಮಾಹಿತಿ ಪ್ರಕಾರ ಇದು ಆರೋಪಿ ಅವನಿಗೆ ಒಂದು ನಿಶ್ಚಿತಾರ್ಥ ಆಗಿರುತ್ತದೆ ಪುಣೆಯ ಒಂದು ಹುಡುಗಿ ಜೊತೆ ಮತ್ತೆ ಅವ್ರು ನಿಶ್ಚಿತಾರ್ಥ ಆಗಿದ್ದಕ್ಕೆ ಮತ್ತೆ ಆಯಾನ್ ಮತ್ತೆ ಹುಡುಗಿಗೆ ಸಹ ಸಂಪರ್ಕ ಇರುತ್ತದೆ ಆ ಈ ಆಯಾನ್ ನಿಂದಾನೆ ನನ್ನ ಮದುವೆ ನಿಶ್ಚಿತಾರ್ಥ ಒಂದು ಮುರಿದು ಹೋಗಿದೆ ಅಂತ ಒಂದು ಸೆಟ್ಟು ಆರೋಪಿ ಇರುತ್ತದೆ ಆ ಸಿಟ್ಟಿನಿಂದಾನೆ ಇವನು ಸ್ವಲ್ಪ ಆರೋಪಿ ಈ ಭಾಗದಲ್ಲಿ ಬಂದಿದ್ದಾನೆ ಬಿಜಾಪುರಕ್ಕೆ ಬಂದಿದ್ದಾನೆ ಅಂತ ಗೊತ್ತಾದ ನಂತರ ಅವನಿಗೆ ಹಿಂಬಾಲಿಸಿ ಕೃತ್ಯವನ್ನು ಮಾಡಿರುವುದು ಈ ಹಂತದಲ್ಲಿ ಗೊತ್ತಾಗಿದೆ ಸರಿಂದ ಇದು ಮದುವೆ ಇದೆ ಮದುವೆಯಲ್ಲಿ ಯಾವ ರೀತಿ ಗೊತ್ತಾಗಿದೆ ಅದೇ ನಾನು ಹೇಳಿದ ಪ್ರಕಾರ ಆರೋಪಿ ಬಿಜಾಪುರದಲ್ಲಿ ಇರ್ತಾನೆ ಮತ್ತೆ ವಿಕ್ಟಿಮ್ ಇಸ್ ಫ್ರಮ್ ಪುಣೆ ಪುಣೆಯಲ್ಲಿ ಮತ್ತೆ ಪುಣೆಯಿಂದ ಇವರು ಮದ್ವೆ ಅಟೆಂಡ್ ಮಾಡಕ್ಕೆ ಬಂದಿದ್ದಾರೆ ಮತ್ತೆ ಏರಿಯಾನು ಅದೇ ಆರೋಪಿ ಮನೆಯ ಸುತ್ತಮುತ್ತಲೂ ಅದೇ ಏರಿಯಾದಲ್ಲಿ ಇರುವುದು ಅದು ಯಾವ ರೀತಿ ಗೊತ್ತಾಗಿದೆ ಹೇಗೆ ಅದೆಲ್ಲ ಇನ್ನು ತನಿಖೆಯಲ್ಲಿ ಗೊತ್ತಾಗುತ್ತೆ ಇನ್ನು ತನಿಖೆ ಮಾಡಬೇಕಾಗಿದೆ ಸರ್ ಅವನು ಏನು ಅಯನ್ ಬಂದಿರ್ತಾನೆ ಸರ್ ಇವನ ಪರಿಚಯ ಮಾಡಿಕೊಂಡು ಸ್ವಲ್ಪ ಎಲ್ಲ ಟಿ ಎಲ್ಲ ಕರ್ಕೊಂಡು ಹೋಗಿರ್ತಾನೆ ಇಲ್ಲ ಇದು ಯಾವ ರೀತಿ ಘಟನೆ ನಡೆದಿದೆ ಅದರ ಬಗ್ಗೆ ನಿಖರವಾಗಿ ಈಗೇನು ಹೇಳೋಕ್ಕೆ ಆಗಲ್ಲ ಅದರ ಬಗ್ಗೆ ನಾವು ಹೆಚ್ಚಿನ ತನಿಖೆ ನಡೆಸಬೇಕಾಗುತ್ತೆ ಮತ್ತು ಇನ್ನು ಕೆಲವು ಸಾಕ್ಷ್ಯಾಧಾರಗಳನ್ನು ಸಂಗ್ರಹಿಸಿ ಮತ್ತು ಅಲ್ಲಿ ಕೆಲವು ಪ್ರತ್ಯೇಕ ಆಗಲಿ ಅಥವಾ ಬೇರೆ ಬೇರೆ ಸಾಕ್ಷ್ಯಗಳು ಆಗಲಿ ಅದನ್ನು ಸಂಗ್ರಹಿಸಿ ಈ ಕೇಸಲ್ಲಿ ಮುಂದಿನ ತನಿಖೆಯನ್ನು ನಡೆಸಬೇಕಾಗಿದೆ ಸರ್ ಆರೋಪಿ ಸರ್ ಆರೋಪಿ ಆರೋಪಿ ಅರೆಸ್ಟ್ ಆಗಿದ್ದಾನೆ ಆರೋಪಿಗೆ ಈಗಾಗಲೇ ನಾವು ದಸ್ತಗಿರಿ ಮಾಡಿದ್ದೀವಿ ಅವರಿಗೆ ನಾನೇ ನ್ಯಾಯಾಲಯಕ್ಕೆ ಪ್ರೊಡ್ಯೂಸ್ ಮಾಡಿ ಮುಂದಿನ ಕ್ರಮ ಜರುಗಿಸಲಾಗುವುದು ಸರ್ ಅಯ್ಯನ್ ಮತ್ತು ಆ ಹುಡುಗಿ ಎಷ್ಟು ವರ್ಷದಿಂದಲೂ ಇತ್ತು ಆತು ಅಯ್ಯನ್ ವಯಸ್ಸು ನೋಡಿದ್ರೆ ಹತ್ತೊಂಬತ್ತು ವರ್ಷ ವಯಸ್ಸು ಅಷ್ಟೇ ಹುಡುಗಿ ಸಹ ಅದೇ ರೀತಿ ಅದೇ ಏಜ್ ಗ್ರೂಪ್ ಅಲ್ಲಿ ಇದ್ದಾಳೆ ಸೊ ಅದು ನೋಡಬೇಕು ಎಕ್ಸಾಕ್ಟ್ಲಿ ಏನಾಗಿದೆ ತನಿಖೆನೂ ಬಾಕಿ ಇದೆ ನಿನ್ನೆ ಆಗಿರೋ ಘಟನೆ ಈಗಲೇ ನಾವು ಆರೋಪಿಗೆ ರಸ್ತಗಿರಿ ಮಾಡಿದ್ದೀವಿ ನಾವು ಮುಂದಿನ ತನಿಖೆ ನಡೆಸ್ತೇವೆ ಸರ್ ಉಷೇನ ಅವ್ರಿಗೆ ನಿಷೇಧರು ಕೂಡ ಇಷ್ಟಪಡ್ತಾ ಇಷ್ಟೆಲ್ಲ ವಿಚಾರ ಈಗಲೇ ಪ್ರಸ್ತಾಪ ಮಾಡೋಕೆ ಆಗಲ್ಲ ಅದು ನೋಡಬೇಕಾಗಿದೆ ತನಿಖೆ ಆಗಲಿ ತನಿಖೆಯಲ್ಲಿ ಎಲ್ಲಾ ವಿಷಯಗಳು ಬಹಿರಂಗ ಆಗ್ತವೆ